ಸೂರ್ಯನೊಬ್ಬ ಚಂದ್ರನೊಬ್ಬ ರಾಜನೂ ಒಬ್ಬ ಈ ರಾಜನೂ ಒಬ್ಬ.
ಹಾಯ್ ಹೆಲೋ ಸ್ನೇಹಿತರೆ, ನನ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತು ನಾನು ನಿಮಗೆ Pulsar A S one fifty ತೋರಿಸ್ತಿದ್ದೀನಿ. ಆಲ್ಮೋಸ್ಟ್ ಎಲ್ಲರಿಗೂ ಬರೀ ಒನ್ ಫಿಫ್ಟಿ pulsar ಗೊತ್ತು, ಇಲ್ಲಾಂದರೆ ಎನ್ ಎಸ್ ಒನ್ ಫಿಫ್ಟಿ ಗೊತ್ತು. ಎಷ್ಟೋ ಜನಕ್ಕೆ ಎ ಎಸ್ ಒನ್ ಫಿಫ್ಟಿ ಗೊತ್ತಿಲ್ಲ. ಎ ಎಸ್ ಒನ್ ಫಿಫ್ಟಿ ಏನು ಅಂದರೆ ಫಸ್ಟು ಅಡ್ವೆಂಚರ್ ಸ್ಪೋರ್ಟ್ಸ್ ಅಂತ. ಸೊ ನೋಡ್ಬೋದು ಗಾಡಿ ಹೇಗೆ ಕಾಣಿಸ್ತಿದೆ ಅಂತ. ಸೊ ಎನ್ ಎಸ್ಗೂ ಇದಕ್ಕೂ ಮೇಜರ್ ಡಿಫ್ರೆಂಟ್ ಏನು ಅಂದರೆ, ಸೊ ಈ ಫೇರಿಂಗ್ ಇದೆಯಲ್ಲ, ಈ ಫೇರಿಂಗ್ ಒಂದು ಎಕ್ಸ್ಟ್ರಾ ಮಾಡಿ ಗ್ರೌಂಡ್ ಕ್ಲಿಯರೆನ್ಸು ಸ್ವಲ್ಪ ಜಾಸ್ತಿ ಕೊಟ್ಟಿದ್ದಾರೆ. ಎನ್ ಎಸ್ದು ಸ್ವಲ್ಪ ಡೌನ್ ಇದೆ, ಇದು ಸ್ವಲ್ಪ ಜಾಸ್ತಿ ಇದೆ. ಅದು ಬಿಟ್ಟರೆ ಇನ್ನೇನು ಕೂಡ ಚೇಂಜ್ ಇಲ್ಲ, ಇಂಜಿನಲ್ಲಿ ಆಗಿರ್ಬೋದು. ಸೊ ಡ್ಯೂಟಿನ್ ಮಾಡಿ ಎನ್ ಎಸ್ ಕೊಟ್ಟಿದ್ದಾರೆ ಬಿಟ್ಟರೆ ಇನ್ನೆಲ್ಲ ಸೇಮ್ ಇದೆ. ಟೂ ತೌಸಂಡ್ ಫಿಫ್ಟೀನ್ ಮಾಡಲು ಈ ಗಾಡಿ may be two thousand sixteen or ಸೆವೆಂಟೀನಲ್ಲಿ stop ಆಯಿತು. ಡಬಲ್ ಸ್ಟ್ಯಾಂಡ್ ಕೂಡ ಇದೆ. ಪಲ್ಸರಲ್ಲಿ ಒಂದು ಅಡ್ವೆಂಚರ್ ಅಂತ ಬಿಟ್ಟಿದ್ದೆ ಈ ಗಾಡಿನ, ಇದು ಬಿಟ್ಟು ಅವ್ರು ಯಾವುದು ಅಡ್ವೆಂಚರ್ ಅಂತ ಬಿಟ್ಟೇ ಇಲ್ಲ. ಸೊ ಒಂದು ಕಾಂಪಿಟೇಷನ್ ಇರಲಿ ಅನ್ನೋ ರೇಂಜ್ಗೆ ಬಿಟ್ಟರು. ಬಟ್ ಇದು ಮಾರ್ಕೆಟಲ್ಲಿ ತುಂಬ ದಿನ ಉಳಿದಿಲ್ಲ, ಬೇಗ ಸ್ಟಾಪ್ ಆಗಿಬಿಡ್ತು. ನೋಡಿ, front normal upside down suspension ಕೊಟ್ಟಿದ್ದಾರೆ, ಬ್ಯಾಕು ಸಿಂಗಲ್ಲು ಮೋನೋಸಾಫ್ ಸಸ್ಪೆನ್ಷನ್ ಇದೆ. ಸೊ ಹಿಂದೆ ಡ್ರಮ್ ಬ್ರೇಕು, ಮುಂದೆ one twenty five one twenty three disc brake ಇದೆ. ಸೊ ಜಾಸ್ತಿ ನೀವು ಓಡಿಸಿದಾಗ ಇದು ಎ ಬಿ ಎಸ್ ಇಲ್ಲದೇ ಇರೋದ್ರಿಂದ ಈ ಡ್ರಮ್ಮು ತುಂಬ ಲೋ ಕ್ವಾಲಿಟಿ ಡ್ರಮ್ ಯೂಸ್ ಮಾಡಿರೋದು ಆ ಟೈಮಲ್ಲಿ. ಸೊ ಬೇಗ ಬಿಸಿ ಆಗೋದ್ರಿಂದ ಬ್ರೇಕಿಂಗ್ ಕಂಟ್ರೋಲಿಂಗ್ ಅಷ್ಟಿಲ್ಲ ಸ್ನೇಹಿತರೆ ಈ ಗಾಡೀಲಿ. ಬ್ಯಾಕು ಡ್ರಮ್ ಬ್ರೇಕು ಆ್ಯಬ್ಸಿಲ್ ಗೊತ್ತು ಎಲ್ಲರಿಗೂ, ಡ್ರಮ್ ಬ್ರೇಕು ಗಾಡಿ ಎಷ್ಟೊಂದು ಕಂಟ್ರೋಲ್ ಆಗಲ್ಲ. ನೋಡಿ, ಸ್ಯಾರಿ ಗಾಡಿಯಿಂದ ಎಲ್ಲ ಇವರು ಹಂಗೆ ಉಳಿಸ್ಕೊಂಡಿದ್ದಾರೆ, ಏನೂ ಬಿಚ್ಚಿಲ್ಲ. ಇದರಲ್ಲಿ ಎಕ್ಸ್ಟ್ರಾ ಪಾರ್ಟ್ಸ್ ಏನೇನು ಹಾಕ್ಸಿದ್ದಾರೆ ಅಂದರೆ, ಒಂದು ಲಗೇಜ್ ಕ್ಯಾರಿಯರ್ ಹಾಕ್ಸಿದ್ದಾರೆ, ಅದು ಬಿಟ್ಟರೆ ಡ್ಯೂಕ್ದು ಮಿರರ್ ಹಾಕ್ಸಿದ್ದಾರೆ, ಫ್ರಂಟು pulsar ಆರ್ ಎಸ್ದು ವೈಸರ್ ಹಾಕ್ಸಿದ್ದಾರೆ. ಬಿಟ್ಟರೆ ಇನ್ನೆಲ್ಲ ಏನು ಎಕ್ಸ್ಟ್ರಾ ಚೇಂಜ್ ಮಾಡಿಸಿಲ್ಲ. ಆ್ಯಂಡ್ ಇನ್ನೊಂದು ಕಿಕ್ಕರ್ ಕೊಟ್ಟಿದ್ದಾರೆ. Almost one fifty C C ಎಲ್ಲದರಲ್ಲೂ ಕಿಕ್ಕರ್ ಬರುತ್ತೆ. ಟೈರ್ ಸೈಜ್ ಬಂದು ಒನ್ ಟೆನ್ ಬೈ ಏಯ್ಟಿ ಬ್ಯಾಕ್ದು. ಸೊ ತುಂಬ ಸ್ಮಾಲ್ ಇರೋದ್ರಿಂದ ನಿಮಗೆ ಎಲ್ಲಾದರೂ ಟೈರ್ ಎಳೆದಾಗ ಅದ್ರಾಗೆಲ್ಲ ಸ್ವಲ್ಪ ಎಫಿಷಿಯನ್ಸಿ ಕಮ್ಮಿ ರೋಡ್ ಪಿಕಪ್ಪಲ್ಲಿ. ಸೊ ಫ್ರಂಟ್ ಕೂಡ ಅಷ್ಟೇ, ಫ್ರಂಟು ಏಯ್ಟಿ ಬೈ ಹಂಡ್ರೆಡ್ ಇದೆ. ಸೊ ಸ್ಮಾಲ್ ಒಂದು ರೇಂಜ್ಗೆ ಈ ಸ್ಟಾರ್ಟಿಂಗ್ ಅಡ್ವೆಂಚರ್ಗೆ ಇಳೀತಾ ಇದ್ದೀರಿ, ಬೈಕಿಂಗ್ ನಮ್ಗೆ ಅಷ್ಟೊಂದು ಗೊತ್ತಿಲ್ಲ. ಸೊ ಇನ್ನು ಇವಾಗ ಒಂದು ಅಡ್ವೆಂಚರ್ bike ನಾರ್ಮಲ್ ಸಿಟಿ ಎಲ್ಲದಕ್ಕೂ ಆಗಬೇಕು ಅಂದರೆ ಸೊ ತೊಗೊಬೋದು ಈ ಗಾಡಿನ. ಮೈಲೇಜ್ ಏನಿಲ್ಲ ಅಂದರೂ normal one fifty A C C engine ಆಗಿರೋದ್ರಿಂದ ಆರಾಮಾಗಿ ಒಂದು ಫಾರ್ಟಿ ಫೈವ್ ಫಿಫ್ಟಿ ಬರುತ್ತೆ. ಫ್ರಂಟು ಡ್ಯಾಶ್ ನೋಡಿ, ಸೇಮ್ ಡ್ಯಾಶು pulsar ಲ್ಲಿ ಬರುತ್ತಲ್ವ, ಅದೇ seven thousand R P M ಇದೆ. ಪವರ್ ಬಂದು ಸಿಕ್ಸ್ಟೀನ್ ಪವರ್ ಇದೆ, ಟಾರ್ಕು ತರ್ಟೀನ್ ಟಾರ್ಕ್ ಇದೆ. ಅಡ್ವೆಂಚರ್ಗೆ ಮೇನಾಗಿ ಬೇಕಾಗಿರೋದು ಟಾರ್ಕು. ಸೊ ಇದರಲ್ಲಿ ಟಾರ್ಕೆ ಕಮ್ಮಿ ಇದೆ. ಸೊ ನಾರ್ಮಲ್ ಅಡ್ವೆಂಚರ್ಗೆ ಓಕೆ, ನೀವು ಸ್ಟಾರ್ಟಿಂಗ್ ಹೋಗ್ತಿದ್ದೀರಾ ಯೂಸೇಜ್ಗೆ ಅಂದರೆ. ಹ್ಯಾಂಡಲಿಂಗು ಅಷ್ಟೇ. ಸೊ ಅಡ್ವೆಂಚರ್ ಯೂಸಲಿ ಯಾವಾಗೂ ಈ ಕಂಪಾರ್ಟ್ಮೆಂಟಲ್ಲಿ ಇರ್ತೀರಿ, ಸ್ವಲ್ಪ ಇದು ಡೌನ್ ಆಗಬೇಕು, ಅದೊಂದು ಹಿಂಸೆ ಇದರಲ್ಲಿ. ಹಾಗೆ ಫಾಗ್ ಲೈಟ್ ಕೂಡ ಹಾಕ್ಸಿದ್ದಾರೆ ಇವರು. ಬನ್ನಿ ಓಡಿಸ್ತಾ ಇದ್ರ ಫೀಲ್ ಹೇಗಿದೆ ಅಂತ ಹೇಳ್ತೀನಿ. ಇದ್ರ ಸೌಂಡ್ ಕೇಳಿಸ್ಕೊಳ್ಳಿ. Same one fifty C C pulsar N S ಏನು ಸೌಂಡ್ ಇದೆಯಲ್ಲ, ಸೊ ಅದೇ ಸೌಂಡೇ, ಬೇರೆ ಎಂಥ ಚೇಂಜ್ ಇಲ್ಲ. ನಿಮ್ಗೆ ಇನ್ನು ಡ್ಯಾಶಲ್ಲಿ Bajaj logo, normal N S ಅಲ್ಲಿ ಇದರಲ್ಲೆಲ್ಲ ಏನು ಬರುತ್ತಲ್ವ, ಒಂದು ಆರ್ ಪಿ ಎಮ್ದಿದು ಏನು ಸ್ಪೀಡ್ ಹೋಗ್ತಿದ್ದೀರಾ, ಓಡೋಮೀಟ್ರು, ಅನೋ ಇದು ಸೆಮಿ ಡಿಜಿಟಲ್ ಅನಲಾಗ್ ಮೀಟ್ರ್. ಇದು ಅನಲಾಗಲ್ಲಿ ನಿಮಗೆ ಇದು ಸಿಗುತ್ತೆ, ಬಟ್ ಡಿಜಿಟಲ್ಲಿ ನಿಮಗೆ ಸ್ಪೀಡ್ ಏನು ಮತ್ತು ಓಡೋ ಏನಿದೆ ಅದೆಲ್ಲ ಸಿಕ್ಬಿಡುತ್ತೆ ನಿಮಗೆ. ಬೇಸಿಕ್ ಏನೇನಿದೆ ಬೇಕಲ್ವಾ ಸ್ನೇಹಿತರೆ, ಅದು ಟೂ ತೌಸಂಡ್ ಫಿಫ್ಟೀನ್ಗೆ ತುಂಬ ಆಯ್ತಿದು, ಇದೆಲ್ಲ ಸಾಕು. ನೋಡಿ ಬ್ರೇಕಿಂಗು ಸ್ವಲ್ಪ ಕಮ್ಮಿ, ಯಾಕಂದರೆ ಎ ಬಿ ಎಸ್ ಇಲ್ಲ ಹೇಳಿದ್ನಲ್ವಾ, ಅದು ಪ್ಯಾಡ್ ಬರುತ್ತಲ್ವಾ, ಸೊ ಅದು ಕೂಡ ಕಮ್ಮಿ ಇದರಲ್ಲೇ ಇದೆ. ಓಡ್ಸೋದಕ್ಕೆ ಮಾತ್ರ ಫೀಲು ಸಖತ್ತಾಗಿರುತ್ತೆ ಸ್ನೇಹಿತರೆ. ಎನ್ ಎಸ್ pulsar ಒನ್ ಫಿಫ್ಟಿಗಿಂತ ಇದು ಬೆಸ್ಟ್ ಅಂತ ಹೇಳ್ಬೋದು ಸ್ನೇಹಿತರೆ. ಏನಕ್ಕೆ ಅಂದರೆ ಗ್ರೌಂಡ್ ಕ್ಲಿಯರೆನ್ಸ್ ಸ್ವಲ್ಪ ಜಾಸ್ತಿ ಇರೋದ್ರಿಂದ ಒಂದು ಸ್ಪೋರ್ಟ್ಸ್ ಗಾಡಿ ಓಡಿಸ್ತಿದ್ದೀನಿ, ಆಮೇಲೆ ಅಡ್ವೆಂಚರ್ಗೂ ಸೂಟ್ ಆಗೋದ್ರಿಂದ ಬೆಸ್ಟ್ ಅಂತ ಹೇಳ್ಬೋದು ಈ ಗಾಡಿನ. ಸೊ ಸ್ಟಾಪ್ ಏನಕ್ಕೆ ಆಯಿತು ಅಂದರೆ ಫಸ್ಟೇ ಗೊತ್ತಿರೋ ಹಾಗೆ ಸೇಲ್ಸ್ ಇರಲ್ಲ ಆಗಿಲ್ಲ ಈ ಗಾಡಿ. ಆ ಟೈಮಲ್ಲೆಲ್ಲ pulsar ಇಂದನೇ ಓಡ್ತಿದ್ರು. ನಿಮ್ಗೆ ಗೊತ್ತಿರ್ಬೋದು ಯಾವ ರೇಂಜ್ಗೆ pulsar ಸೇಲ್ ಆಯಿತು ಟೂ ತೌಸಂಡ್ ಫಿಫ್ಟೀನ್ ಆ ಟೈಮಲ್ಲೆಲ್ಲ ಅಂತ. ಈಗಲೂ ತುಂಬ ಜನಕ್ಕೆ ಎನ್ ಎಸ್ ಒನ್ ಫಿಫ್ಟಿಗಿಂತ pulsar ಒನ್ ಫಿ ಒನ್ ಫಿಫ್ಟಿನೇ ಇಷ್ಟ. ಬನ್ನಿ ಮಜಾ ಮಾಡೋಣ ಗಾಡಿದು. ಬ್ರೇಕಿಂಗೇ ಇಲ್ಲ ಸ್ನೇಹಿತರೆ, ಹಿಂಡೋದಕ್ಕೆ ಆರಾಮಾಗಿ ಹಿಂಡ್ಬೋದು, ಬ್ರೇಕಿಂಗ್ ಸಿಗಲ್ಲ, ಅದೊಂದೇ ಬಾಧೆ. ನಿಮಗೆ ಡಿಸ್ಟೆನ್ಸ್ ಗೊತ್ತಿರಬೇಕು. ಬ್ರೇಕಿಂಗ್ ಯಾವುದೇ ಗಾಡಿ ಎತ್ಕೊಂಡ್ರೂ ಕೂಡ ಹೋಗೋದು ಸುಲಭ. ಸೊ ಬಟ್ ನಿಮಗೆ ಆ ಗಾಡಿಯಿಂದ ಈ ಗಾಡಿಗೆ ಬಂದಾಗ ಬ್ರೇಕಿಂಗು ಅದೆಲ್ಲ ಡಿ ಮ್ಯಾಟ್ರ್ ಆಗಿಬಿಡುತ್ತೆ ಸ್ನೇಹಿತರೆ, ಒಂದು ಗಾಡಿ ಡ್ರೈವ್ ಮಾಡಬೇಕಾದ್ರೆ.
ಈ ಗಾಡಿನ review ಏನಕ್ಕೆ ಮಾಡಿದೆ ಅಂದರೆ, ಈ ಗಾಡಿ ಎಷ್ಟೋ ಜನಕ್ಕೆ ಗೊತ್ತಿರಲ್ಲ. pulsar ಲ್ಲಿ ಈ ಥರ ಒಂದು ಗಾಡಿ ಇತ್ತು ಅಂತ ಹೇಳೋದಕ್ಕೋಸ್ಕರ ಈ ಗಾಡಿನ ಮಾಡಿದೆ. ಎಷ್ಟೋ ಜನಕ್ಕೆ ಇವಾಗ ಬರೀ ಎನ್ ಎಸ್ಸು pulsar ಅಂದರೆ ಬರೋದು ಎನ್ ಎಸ್ಸು ಬಿಟ್ಟರೆ ಪ Pulsar one fifty two hundred, so ಇದೇ ತಲೆಯಲ್ಲಿ ಬರುತ್ತೆ ಆರ್ ಎಸ್ ಟೂ ಹಂಡ್ರೆಡು. ಅದು ಬಿಟ್ಟರೆ ಇನ್ನು ಯಾವ ಗಾಡಿನೂ ಅಷ್ಟೊಂದು ಗೊತ್ತಿಲ್ಲ ಎಷ್ಟೋ ಜನಕ್ಕೆ. ಬಟ್ ಎ ಎಸ್ ಅಂತ ಒಂದು ಗಾಡಿ ಇತ್ತು ಸೊ ಅಂತ ಹೇಳೋದಕ್ಕೋಸ್ಕರ ಈ ಗಾಡಿ review ಮಾಡಿದೆ. ಇಂಜಿನಲ್ಲಿ ಆಗಿರ್ಬೋದು, ನಿಮಗೆ ಪರ್ಫಾರ್ಮೆನ್ಸ್ ಆಗಿರ್ಬೋದು, ಎಲ್ಲ ಸೇಮು. ಇವ್ರದ್ದು ಏನು ಕತೆ ಅಂದರೆ, ಒನ್ ಫಿಫ್ಟಿ ಇಂಜಿನ್ ಹಾಕ್ಕೊಂಡು ಎನ್ ಎಸ್ಗೂ ಹೋದೆ, ಆಮೇಲೆ ಈ pulsarಗೂ ಹೋದೆ. ಫಸ್ಟು ಸ್ಟಾರ್ಟಿಂಗ್ pulsarಇಂದ ಬಂದಿದ್ದು, ಅದಿಟ್ಕೊಂಡು ಎಲ್ಲದಕ್ಕೂ ಅದೇ ಇಂಜಿನ್ ಹಾಕ್ಕೊಂಡು ಡ್ಯೂಟಿ ಒಂದು ಸ್ವಲ್ಪ ಮಾಡಿಕೊಂಡು ಇದು ಮಾಡಿಕೊಂಡ್ರು. ಈ ಗಾಡಿ ಎಷ್ಟೋ ಜನ ಗೊತ್ತಿಲ್ಲ, ಯಾರ್ಯಾರಿಗೆ ಈ ಗಾಡಿ ಬಗ್ಗೆ ಗೊತ್ತು ಸೊ ಅವರು ಕೂಡ ಕಮೆಂಟ್ ಮಾಡಿ ನೋಡೋಣ ಯಾರ್ಯಾರ ಹತ್ರ ಇದೆ ಈ ಗಾಡಿ, ಸೊ ಎಷ್ಟು ಜನಕ್ಕೆ ಇಷ್ಟ ಇತ್ತು ಈ ಗಾಡಿ ಅಂತ. Because ನಾನು ನೋಡಿರೋದ್ರಲ್ಲೇ, ನಾನು ನೋಡಿದ್ದು ನಮ್ಮ ಕಾಲೇಜಲ್ಲಿ ಇದೊಂದೇ ಗಾಡಿನೇ ಎ ಎಸ್. ನನಗೆ ಅಲ್ಲಿ ತನಕ ಎ ಎಸ್ ಅಂತ ಒಂದು ಗಾಡಿ ಇತ್ತು ಅಂತ ಗೊತ್ತಿರಲಿಲ್ಲ ಸ್ನೇಹಿತರೆ. ಸೊ ಅದೇ ಥರ ಎಷ್ಟೋ ಜನಕ್ಕೆ ಈ ಗಾಡಿ ಬಗ್ಗೆ ಗೊತ್ತಿರಲ್ಲ. ಸೊ ಅದಕ್ಕೋಸ್ಕರ ತಿಳಿಸ್ಕೊಡೋಣ ಅಂದ್ಬಿಟ್ಟು ಈ ವ್ಲಾಗ್ ಮಾಡಿದೆ. ಈ ವ್ಲಾಗ್ ಯಾರ್ಯಾರಿಗೆ ಇಷ್ಟ ಆಯಿತು ಸೊ ಅವರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ಲೈಕನ್ ಪ್ರೆಸ್ ಮಾಡಿ. ಬೆಲ್ಲೈಕನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವೀಡಿಯೋ ಫಸ್ಟ್ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಹಾಗೆ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ ಸ್ನೇಹಿತರೆ. ಎ ಎಸ್ ಅಂತ ಒಂದು bike ಇತ್ತು ನೋಡು ಗುರು, ಎನ್ ಎಸ್ ಲವರ್ಗಳು ತುಂಬ ಜನ ಇರ್ತಾರಲ್ಲ, ಸೊ ಅವ್ರಿಗೂ ಶೇರ್ ಮಾಡಿ. ನೋಡಿ ಸ್ನೇಹಿತರೆ, ಆ ಟೈಮಲ್ಲೇ ಪ್ರೊಜೆಕ್ಟರ್ ಲೈಟ್ ಕೊಟ್ಟಿದ್ರು. ನಾನು ಆಗಲೇ ಹೇಳೋದು ಮರ್ತೆ, ಪ್ರೊಜೆಕ್ಟರ್ ಲೈಟ್ ಕೊಟ್ಟಿದ್ರು. ಸೊ ನೈಟ್ ಹೊತ್ತು ತುಂಬ ಚೆನ್ನಾಗಿ ಬರುತ್ತೆ ಲೈಟಿಂಗು. ಸೊ ಇವಾಗ ಬರ್ತಿರೋ ಎಷ್ಟೋ ಗಾಡಿಗಳಲ್ಲೇ ಪ್ರೊಜೆಕ್ಟರ್ ಲೈಟ್ ಇತ್ತೀಚೆಗೆ ಬರ್ತಿರೋದು, ಬಟ್ ಇದನ್ನು ಟೂ ತೌಸಂಡ್ ಫಿಫ್ಟೀನಲ್ಲೇ ಪ್ರೊಜೆಕ್ಟರ್ ಲೈಟ್ ಕೊಟ್ಟಿದ್ರು. ಹಾಗೆ ಡಿ ಆರ್ ಎಲ್ ಕೂಡ ಇದೆ, ನೋಡ್ಬೋದು. ಇವತ್ತು ನೀವು ಡ್ರೈವ್ ಮಾಡ್ಬೇಕಾದ್ರೆ ಇವಾಗ ಬೆಳಗ್ಗೆ ಆಗಿರೋದನ್ನ ಏನೂ ಕಾಣಿಸ್ತಾ ಅಷ್ಟೊಂದು ಗೊತ್ತಾಗಲ್ಲ, ಬಟ್ ನೈಟ್ ಹೊತ್ತು ತುಂಬ ಚೆನ್ನಾಗಿರುತ್ತೆ ನೋಡಿ ಸ್ನೇಹಿತರೆ. ಹಾಗೆ ಹಜಾರ್ಡ್ ಲೈಟ್ ಕೂಡ ಹಾಕ್ಸಿದ್ದಾರೆ. ಸೊ ನೈಟ್ ಹೊತ್ತು ನೀವೇನಾದರೂ ಬರ್ತಿದ್ದೀರಾ ಅಂಥ ಟೈಮಲ್ಲಿ ಫಾಗ್ ಇತ್ತು ಅಂಥ ಟೈಮಲ್ಲಿ ಹಜಾರ್ಡ್ ಲೈಟ್ ಕೂಡ ಯೂಸ್ ಆಗುತ್ತೆ ನೋಡಿ. ಹಾಗೆ ಗಾಡಿ ಓನರ್ ಕೂಡ ಇಲ್ಲೇ ಇದ್ದಾರೆ.
ಹಲೋ.
ಹಾಯ್ ಬ್ರೋ, ಹೇಗೆ ಅನಿಸ್ತಿದೆ ಗಾಡಿ ನಿಮಗೆ?
ಗಾಡಿ ನಾನು ಇದು ಆ್ಯಕ್ಚುಲಿ ಸೆಕೆಂಡ್ಸಲ್ಲಿ ತೊಗೊಂಡಿದ್ದು. ನನ್ನ ಹತ್ರ ಮುಂಚೆ ಅವೆಂಜರ್ ಇಟ್ಕೊಂಡಿದ್ದೆ ನಾನು.
ಓಕೆ, ಹಾಂ ಹಾಂ
ಅವೆಂಜರ್ ಕ್ರೂಸರ್ ಇತ್ತು. ಸ್ವಲ್ಪ ಏನಾದರೂ ಚೆನ್ನಾಗಿರೋ ಮೋಟರ್ ಸೈಕಲ್ ತೊಗೊಳೋಣ ಅಂತಿದ್ದೆ. ಬಟ್ ಆವಾಗ ನಾರ್ಮಲಾಗಿ ಒನ್ ಫಿಫ್ಟಿ ಸಿ ಸಿ ಸೆಗ್ಮೆಂಟಲ್ಲಿ ನನಗೆ ಡೈಲಿ ಯುಟಿಲಿಟಿಗೆ ಬೇಕಾಗಿದ್ದು ಅಂದರೆ pulsar ಅಂತ ನಾನು ಪ್ರಿಫರ್ ಮಾಡ್ತಾಯಿದ್ದೆ. ಸೊ ಆರ್ಡಿನರಿ pulsar ಒನ್ ಫಿಫ್ಟಿಗೆ ಹೋಗೋ ಬದಲು ಇದು ಸ್ವಲ್ಪ ಸ್ಪೆಷಲಾಗಿ ಅನಿಸ್ತು. ಎಸ್ಪೆಷಲಿ ನನಗೆ ಫ್ರಂಟ್ ಲುಕ್ ತುಂಬಾ ಇಷ್ಟ ಆಯಿತು.
ಓಕೆ.
ಅರ್ಧ ಎನ್ ಎಸ್ ಕಾಪಿ ಇದೆ, ಅರ್ಧ ಎ ಎಸ್ ಕಾಪಿ ಇದೆ, ಅದೊಂದು ಇಷ್ಟ ಆಯಿತು.
ಹ್ಞೂ
ಇನ್ನು ಪರ್ಫಾರ್ಮೆನ್ಸ್ ಬಗ್ಗೆ ಹೇಳೋದಾದರೆ ಒನ್ ಫಿಫ್ಟಿ ಸಿ ಸಿ ಚೆನ್ನಾಗೇ ಇದೆ.
ಓಕೆ.
ಅದಲ್ಲದೆ ನನಗೆ ಅಡ್ವಾಂಟೇಜ್ ಏನಂತಂದರೆ ಸ್ವಲ್ಪ ಯುಟಿಲಿಟಿ ಚೆನ್ನಾಗಿದೆ ಗಾಡಿನಲ್ಲಿ.
ಹಾಂ ಹಾಂ
ಮೈಲೇಜ್ ಆಗಿರ್ಬೋದು, ಸೀಟಿಂಗ್ ಆಗಿರ್ಬೋದು, ತುಂಬಾ ಕಂಫರ್ಟೇಬಲ್ ಆಗಿದೆ.
ಹಾಂ
ಆ್ಯಂಡ್ ನಾನು ಆಫ್ ರೋಡಿಂಗು ಆಗಲಿ ಅಥವಾ ಟ್ರಿಪ್ಗಳು ಸೋಲೋ ಟ್ರಿಪ್ ಹೋಗೋದಾದರೆ ಚೆನ್ನಾಗಿದೆ. ಯಾಕೆಂದರೆ ಒಂದು ಅಡ್ವಾಂಟೇಜ್ಗೆ ಮಿರರ್ಸ್ ಆಗಿರ್ಬೋದು, ಹ್ಯಾಂಡಲ್ ಗಾರ್ಡ್ ಆಗಿರ್ಬೋದು, ಇಲ್ಲ ಬ್ಯಾಕ್ ಬ್ಯಾಕ್ ಪ್ಲೇಟ್ ಆಗಿರ್ಬೋದು ಹಾಕ್ಸಿರೋದ್ರಿಂದ ತುಂಬಾ ಅಡ್ವಾಂಟೇಜ್ ಇದೆ ಅಂತ ಹೇಳ್ಬೋದು.
ನಿಮಗೆ ಮೈಲ್ಸ್ ಅಂತ ಏನೂ ಕಾಣಿಸಿಲ್ವಲ್ಲ ಗಾಡಿ ತೊಗೊಂಡಾಗಿಂದ? ನಿಮಗೆ ಬೇಡ ಆಗಿತ್ತು ಈ ಗಾಡಿ ತೊಗೊಳೋದಕ್ಕೆ, ಇಂಥದ್ದು ಪ್ರಾಬ್ಲಮ್ ಇದೆ ಈ ಗಾಡೀಲಿ ಅಂತ?
ಹಾಂ, ಬಟ್ ಒಂದು ಡ್ರಾಬ್ಯಾಕ್ ಏನಂತ ಅನಿಸಿದ್ದು ಅಂದರೆ ಬ್ಯಾಕ್ ಸ್ಕಿನ್ನಿ ಟೈರ್ ಕೊಟ್ಬಿಟ್ಟಿದ್ದಾರೆ. ಅದು bajaj ಯೂಶಲಿ ಮಾಡ್ತಾರೆ. ಹಾಗೂ ಬ್ಯಾಕಲ್ಲಿರೋಂಥ ಡ್ರಮ್ ಬೇಕು.
ಓಕೆ
ಇದೇ ಕಂಪ್ಯಾರಿಸನ್ ನೋಡಿದ್ರೆ ಒನ್ ಫಿಫ್ಟಿ ಸಿ ಸಿನಲ್ಲಿ ಸುಜುಕಿ ಅವ್ರದ್ದು ಜಿಕ್ಸರ್ ಕೂಡ ಇತ್ತು.
ಓಕೆ
ಬಟ್ ಏನಂತ ಹೇಳಿದ್ರು bajaj ಅವ್ರು ಕೊಡೋಷ್ಟು ನಿಮಗೆ ಸರ್ವಿಸ್ ಆಗಲಿ ಮೇಂಟೆನೆನ್ಸ್ ಆಗಲಿ ಸುಜುಕಿ ಅವ್ರು ಕೊಡೋಕ್ಕಾಗಲ್ಲ.
ಓಕೆ
ಸುಜುಕಿನಲ್ಲಿ ಗಾಡಿ ಏನೋ ಚೆನ್ನಾಗಿರ್ಬೋದು, ಬಟ್ ಅವರ ಪಾರ್ಟ್ಸ್ ಆಗಿರ್ಬೋದು, ರಿಲಯಬಿಲಿಟಿ ಸರ್ವಿಸ್ ಆಗಿರ್ಬೋದು, bajaj ಅಷ್ಟು ಅವ್ರು ಬರೋಕ್ಕಾಗಲ್ಲ.
ಓಕೆ ನೋಡಿ ಸ್ನೇಹಿತರೆ, ಓನರ್ ಹೇಳಿದಾಗೆ ಸೊ ಸೀಟು ತುಂಬ ಚೆನ್ನಾಗಿದೆ. ಅಂದರೆ ಫಾರ್ಮ್ ಹಾಕ್ಸಿರ್ಬೋದು ಇದೆಲ್ಲ. ಸೊ ಲಾಂಗ್ ರೈಡ್ಗೆ ನೀವು ಎನ್ ಎಸ್ಗಿಂತ ಸೊ ಬೆಟರ್ ಈ ಗಾಡಿ. ಅದೇ ಮೈನಸ್ ಹೇಳ್ದಾಗೆ ಡ್ರಮ್ ಬ್ರೇಕು, ಟೈರ್ ಸೈಜು ಅದೇ ಮಿಸ್ ಇದರಲ್ಲಿ. ಅದು ಬಿಟ್ಟರೆ ಇನ್ನೆಲ್ಲನೂ ಓಕೆ ಸ್ನೇಹಿತರೆ. ಬಟ್ ತುಂಬ ಜನ ಈ ಗಾಡಿ ತೊಗೊಂಡಿಲ್ಲ, ಅದೇ ಮೇ ಮೈನಸ್ ಮಾರ್ಕು. ಹಾಗಾಗಿನೇ ಇದು ಗಾಡಿ ತುಂಬ ಸ್ಟಾಪ್ ಆಯಿತು. ಜಸ್ಟ್ ಒಂದು ಟೂ ತ್ರೀ ಇಯರ್ಸ್ ಇತ್ತು ಅಷ್ಟೇ ಈ ಗಾಡಿ. ಸೊ ಅದಾದಮೇಲೆ ನಿಲ್ಲಿಸ್ಬಿಟ್ರು ಕಂಪ್ಲೀಟಾಗಿ ಗಾಡಿನ. ಓಕೆ ಸ್ನೇಹಿತರೆ, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ನಾನು ನಿಮಗೆ ನೆಕ್ಸ್ಟ್ ವೀಡಿಯೋಸಲ್ಲಿ ಸಿಗ್ತೀನಿ. ಇನ್ನೊಂದು ಸತಿ ಹೇಳ್ದಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಸೊ ತೌಸಂಡ್ಗೆ ಇನ್ನೊಂದು ಸ್ವಲ್ಪ ಅದರಲ್ಲೇ ಇದ್ದೀನಿ. ಸೊ ನಾನು two two hundred two fifty ಆದರೆ ಸಾಕು, ತೌಸಂಡ್ ಆಗುತ್ತೆ, ಮಾನಿಟೈಸೇಷನ್ ಆನ್ ಆಗುತ್ತೆ. ಸೊ ಅದಕ್ಕಾಗಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಓಕೆ ಸ್ನೇಹಿತರೆ, ನಾನು ನಿಮಗೆ ನೆಕ್ಸ್ಟ್ ವೀಡಿಯೋ ಸಿಗ್ತೀನಿ. ಟಾಟಾ, ಬಬ್ಬಾಯ್.